ಈ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಹುಚ್ಚು ಬಂದು ಕನ್ನಡದ ಸೂಪರ್ ಸ್ಟಾರ್ಗಳಿಗೆ ಕನ್ನಡದ ಬೇರುಗಳು ಕಟ್ಟಾಗ್ಬಿಟ್ಟಿದೆ ಕನ್ನಡದ ಜೊತೆ ಇಲ್ಲಿ ಬೇರ್ ಕನೆಕ್ಷನ್ ಇತ್ತು ಈ ಪ್ಯಾನ್ ಇಂಡಿಯಾ ಬಂದು ಕನ್ನಡದ ಬೇರ್ ಕಟ್ ಇವರೆಲ್ಲ ಭಾರತದಾದ್ಯಂತ ಖ್ಯಾತ ನಾಯಕರಾಗ್ತಾರೆ ಅನ್ನೋದು ಒಂದು ಭ್ರಮೆ ಒಂದು ಭ್ರಮೆ ದಕ್ಷಿಣದಿಂದ ಯಾವುದಾದ್ರೂ ಸುಂದರವಾದ ಹೀರೋಯಿನ್ ಇದ್ರೆ ಹೋಗಿ ನಾರ್ತ್ ಇಂಡಿಯಾದಲ್ಲಿ ಒಂದು ಇಪ್ಪತ್ತು ವರ್ಷ ಬದುಕೋದಷ್ಟೇ ಹೊರತು ರಜನಿಕಾಂತ್ ಆಗಲಿ ಕಮಲಾಸನ್ ಆಗಲಿ ಮಮ್ಮೂಟಿ ಆಗಲಿ ಮೋಹನ್ ಲಾಲ್ ಆಗ್ಲಿ ಬಾಂಬೆಗೆ ಹೋದರೆ ಎರಡು ವರ್ಷ ಇರೋಕ್ಕಾಗಲ್ಲ ವಾಪಸ್ ಬರ್ತಾರೆ ಅದರಿಂದ ನಮ್ಮ ಹೀರೋಗಳು ಸದ್ಯದ ಶೋಕಿ ಒಂದು ಹನಿಮೂನ್ ಹನಿಮೂನ್ ತರ ಪ್ಯಾನ್ ಇಂಡಿಯಾಗೆ ಹಿಂಗೆಲ್ಲ ಬರಲಿ ಎಲ್ಲಿ ಸುತ್ತದರು ಕನ್ನಡಕ್ಕೆ ಬರಲೇಬೇಕಾಗತ್ತೆ ಯಾಕೆಂದರೆ ಎಷ್ಟೋ ಪ್ರಾದೇಶಿಕ ನಾನು ಜಾಸ್ತಿ ಮಾತಾಡ್ತೀನಿ ಎಷ್ಟೊಂದು ಪ್ರಾದೇಶಿಕ ಎಷ್ಟೊಂದು ಪ್ರಾದೇಶಿಕ ಚಿತ್ರರಂಗಗಳಿದಾವೆ ಅದರಲ್ಲಿ ಕೇಳೋದಕ್ಕೆ ಬಹಳ ಅರ್ಥಕಲ್ಪಿತವಾದ ಒಂದು ಶೀರ್ಷಿಕೆ ಹಾವುದು ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಟು ಬಾಲಿವುಡ್ ನೆವರ್ ಟಾಲಿವುಡ್ ಕಾಲಿವುಡ್ ಏನೇನೋ ಹುಟ್ಟುಗಳಿದ್ದಾವೆ ಕಂಪೇರ್ ದೈಡ್ ಬಿಕಾಸ್ ಸ್ಯಾಂಡಲ್ವುಡ್ ಅಂದ್ರೆ ಒಂದು ಪರಿಮಳ ಬಡಬೇಡ ಇಲ್ಲ ನಾವು ಇಂಡಸ್ಟ್ರಿ ಬಂದ ನಿಂತ್ಕೊಳ್ಳೋಕ್ಕೆ ಒಂದು ಪರಿಮಳ ಗಂಧದ ಪರಿಮಳ ಗಂಧದ ಮರದ ಗುಣ ಗೊತ್ತ ನಿಮಗೆ ಗಂಧದ ಮರ ಒಂಟಿಯಾಗಿ ಸಸಿ ನೆಟ್ಟರೆ ನೀವು ಐವತ್ತು ವರ್ಷಕ್ಕಾದರೂ ಅದು ಬೆಳೆಯಲ್ಲ ಗೊತ್ತೇ ಅಂದರೆ ಗಂಧದ ಮರ ಬೆಳೆಯೋದು ಅದರ ಸುತ್ತಲೂ ಇನ್ನೂ ಇಪ್ಪತ್ತು ಮೂವತ್ತು ಸಸಿಗಳನ್ನು ನೆಟ್ಟರೆ ಮಾತ್ರ ಗಂಧದ ಮರ ಬೆಳೆಯುತ್ತೆ ಕಾಣಲ್ಲ ಎಲ್ಲೋದ್ರೂ ಅಷ್ಟೇ ನೀವು ತೋಟದಲ್ಲಿ ಒಂದೇ ಮರ ಹಾಕಿ ಬೆಳೆಯಲ್ಲ ಅದು ಸ್ವಲ್ಪ ಹಾಕಿದ್ರೆ ಅದು ಅಂದರೆ ಎಲ್ಲರನ್ನು ಒಳಗೊಂಡು ಬೆಳೆಯುವುದೇ ಸ್ಯಾಂಡಲ್ವುಡ್ ಅಂತ ಅರ್ಥ ಆಯ್ತಾ ನಾವು ಒಬ್ಬರೇ ಬೆಳೆಯುವುದನ್ನು ಸ್ಯಾಂಡಲ್ವುಡ್ ಎಲ್ಲರನ್ನ ಒಳಗೊಂಡು ಬೆಳೆಯುವುದು ಇದಕ್ಕೊಂದು ಪರಂಪರೆ ಇದೆ ಭಾಷೆಯಿಂದಲೇ ಕನ್ನಡ ಚಿತ್ರರಂಗವನ್ನು ಬೆಳೆಸಿದ ದೊಡ್ಡ ಪರಂಪರೆ ಇದೆ ಆ ಪರಂಪರೆಯನ್ನು ಬಿಟ್ಟು ನೀವು ಪ್ಯಾನ್ ಇಂಡಿಯಾ ಅಂತ ಇವತ್ತು ಹೋದರು ಹೋಗಿ ಬಂದರೆ ಬೇಡ ಅಂತ ಹೇಳಿದ್ರೆ ನಾವು ಸ್ವಲ್ಪ ವ್ಯಾಪಾರ ಅದು ಇದು ಜಾಸ್ತಿ ಆಗುತ್ತೆ ದಾಡಿ ಗಿಡಿ ಜಾಸ್ತಿ ಬೆಳೆಯುತ್ತೆ ಅಷ್ಟೇ ಹೊತ್ತು ಇನ್ನೇನು ಬೆಳೆದಿರಲಿಲ್ಲ ಬಾಡಿ ಬೆಳೆಯುತ್ತೆ ದಾಡಿ ಬೆಳೆಯುತ್ತೆ ಆದರೆ ಕನ್ನಡ ಚಿತ್ರರಂಗವನ್ನು ಒಂದು ಒಂದು ರಾಜ್ಯವನ್ನಾಗಿ ನೋಡಿದೆ ಅದು ಒಂದು ಮಿಡಿ ಇಂಡಿಯಾ ಅಂತ ನೋಡೋದಿಲ್ಲ ನಾವು ಕರ್ನಾಟಕ ಅಂದರೆ ನಮ್ಮ ಭಾರತ ಅಂತ ನಾವು कर्नाटक भारत